ಶರಣು ಶರಣಾರ್ಥಿ ರೀ ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ನಾವು ಇವತ್ತು ಈಗ ನಮ್ಮ ಹೊಲದ ಕಡೆ ಹೊಂಟಿವಿ. ಯಾಕಪ್ಪ ಅಂತಂತಂದ್ರ ಇವತ್ತ ಸ್ಪೆಷಲ್ ಡೇ ರೀ, ಎಳ್ಳಮಾವಾಸ್ಯೆ ರೀ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೀ. ಈಗ ನಾನು ನಿಮಗ ತೋರಿಸ್ತೀನಿ ಬರ್ರಿ ನಮ್ಮ ಹೊಲ. ಬಂದೀವಿ ನೋಡ್ರಿ ನಮ್ಮ ಹೊಲಕ್ಕ. ಈ ಸದ ನಮ್ಮ ಹೊಲದಾಗ ಮೆಕ್ಕೆಜೋಳ ಬಿತ್ತೀವ್ರಿ. ಅಲ್ಲಿ ವಿಶೇಷ ಏನಪ್ಪಾ ಅಂತಂದ್ರ ನಮ್ಮ ಹೊಲದಲ್ಲಿ ಇವತ್ತು ಭೂಮಿ ತಾಯಿಗೆ ಪೂಜೆ ಸಲ್ಲಿಸುವ ವಿಶೇಷ ದಿನ. ಮತ್ತು ನಮ್ಮ ಹೊಲ ನಮ್ಮ ಹೊಲದಾಗ ಚರ್ಗ ಚೆಲ್ಲಾಕ ಇವತ್ತು ವಿಶೇಷವಾದ ಪ್ರಸಾದವನ್ನು ತಂದು ಇಟ್ಟಿವಿ ನೋಡ್ರಿ. ಈಗ ಪ್ರಸಾದವನ್ನು ಸಮರ್ಪಣೆ ಮಾಡ್ತೀವಿ ನೋಡ್ರಿ ಈಗ. ಹಾಗೂ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ಈಗ ನಾನು ಈಗ ನೋಡ್ರಿ ನಾವು ವಿಶೇಷ ಶ್ರೀ ಭೂಮಿ ತಾಯಿಗೆ ಪೂಜೆ ಸಲ್ಲಿಸಿ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಈಗ ನಮ್ಮ ಮನೆಯಿಂದ ತಂದಿರತಕ್ಕಂಥ ಪ್ರಸಾದವನ್ನು ನೀವು ನೋಡಿದ್ದೀರಿ. ಆ ಪ್ರಸಾದವನ್ನ ಭೂಮಿ ತಾಯಿಗೆ ಅರ್ಪಿಸಿ ಹಾಗೂ ನಮಿಸಿ ಈ ಭೂಮಿ ತಾಯಿಯಲ್ಲಿ ನಾವು ಕೇಳಿಕೊಳ್ಳುವುದೇನೆಂದರೆ ಸಂಪೂರ್ಣವಾದ ಫಲವತ್ತತೆಯನ್ನು ಕೊಡು ತಾಯಿ ಅಂತ ಬೇಡಿಕೊಳ್ಳುತ್ತಾ ಆ ತಾಯಿಗೆ ಕೊಟ್ಟಿರ್ತಕ್ಕಂಥ ಪ್ರಸಾದವನ್ನು ಮರಳಿ ಆ ತಾಯಿಗೆ ವಿಶೇಷವಾದ ದಿನದಂದು ಸಮರ್ಪಣೆ ಮಾಡುತ್ತಿರುವ ಈ ಹುಲಂಬ್ರಿಗೋ ಚಲಂಬ್ರಿಗೋ ಅಂತ ಹೇಳಿ ಈ ಭೂಮಿ ತಾಯಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಸಮರ್ಪಣೆ ಮಾಡಿ ಆ ಭೂಮಿ ತಾಯಿಯಲ್ಲಿ ಸಕಲ ಸಂಪತ್ತನ್ನು ಕೊಡುತ್ತಾಯಿ ಅಂತ ಬೇಡಿಕೊಳ್ಳುತ್ತಾ ಪ್ರಸಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಪ್ರಸಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಈ ಪ್ರಸಾದವನ್ನು ಭೂಮಿ ತಾಯಿಗೆ ಅರ್ಪಿಸಿ ಈಗ ನಮ್ಮ ಕೆಲಸದ ವೇಳೆ ಆಗ್ತಾ ಇದೆ. ಈಗ ನಮ್ಮ ಹೊಲ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗ. ಅಗದಿ ಉತ್ತಮವಾದ ಬೆಳೆ ಬಂದಿದೆ ಮೆಕ್ಕೆಜೋಳ. ಕೆಲಸದ ಅಭಾವ ಆದ ಕಾರಣ ಪಟ ಪಟ್ ಹಂಗ ಮುಗಿಸಿ ಮನೆ ಕಡೆ ಹೊಂಟೀನಿ ನೋಡ್ರಿ. ಬರ್ರಿ ನೀವು ನಮ್ಮ ವಿಡಿಯೋ ನೋಡ್ರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ, ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. Take care, bye bye, thank you, ಧನ್ಯವಾದಗಳು.